ಅಲ್ಲ, ನೀವು ಮೆಲ್ಬೋರ್ನಲ್ಲಿ ಇದ್ದವರು, ನಿಮ್ ಲೈಫ್ ಸ್ಟೈಲ್ಗೂ ಈ ಸಿನಿಮಾಕ್ಕೂ ನಿಮ್ಮ ಏನು ಭಾರತದ ಲೈಫ್ ಸ್ಟೈಲ್ಗೂ ಏನಾದ್ರು ಲಿಂಕ್ ಇದೆಯಾ?
ಮೇಡಮ್, ಈಗ ಸಾಧಾರಣ ಅಲ್ಲೂ ನಾವು ಹೀಗೆ ಇದ್ವಿ ಮೇಡಮ್. ಆಸ್ ಎ ಸ್ಟೂಡೆಂಟ್ ನಾನು ಹೋಗಿದ್ದು, ಅದಾದಮೇಲೆ ಒಂದು 2 years, 1.5 year ಅಲ್ಲೇ ನಾನು ವರ್ಕ್ ಮಾಡಿದೆ.
ವರ್ಕ್ ಮಾಡಿದ್ರಿ. ಹ್ಮ್
ಅಲ್ಲಿ ಆ ವರ್ಕ್ ಸಿಸ್ಟಮ್ಮು, ಅವರು ಆಫೀಸ್ ಸೆಟಪ್ಪು, ಆ ಕಾರ್ಪೊರೇಟ್ ಸೆಟಪ್ ಬೇರೆ ಇದೆ.
ಹ್ಮ್ ಹ್ಮ್
ನಾವು ವಾಪಸ್ ನಮ್ಮ ಮನೆಗೆ ಬಂದಮೇಲೆ ನಾವು ನಮ್ಮದೇ.
ನಾ ಇದೇ ಷಣ್ಮುಖ ಅಂತ.
ಹಾಂ, ಅಂದರೆ ನಾನಿದ್ದಿದ್ದು ನಾವೊಂದು 3 ಜನ ಒಂದು ಅಪಾರ್ಟ್ಮೆಂಟ್ ಶೇರ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮವರೇ ಇದ್ದಿದ್ದು.
ಹ್ಮ್ ಹಾ
ನಾವು ಮಾಡ್ತಿದ್ದ ಅಡುಗೆ ನಮ್ಮದು. ಅಲ್ಲೂ ನಾವು ದೇವ್ರಿಟ್ಟು, ನಾವು ಅಡುಗೆ ಮನೆ ಒಂದು ಮೂಲೆಯಲ್ಲಿ ಒಂದು ಟೇಬಲ್ ಇಟ್ಟು ಅಲ್ಲೂ ದೇವ್ರಿಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ.
ಸೂಪರ್. ಹ್ಮ್ ಓಹೋ ಹಾ ಹಾ
ಹಬ್ಬಗಳನ್ನ ಆಚರಿಸ್ತಾ ಇದ್ವಿ, ಅಡುಗೆ ಮಾಡಿಕೊಂಡು. ಆಮೇಲೆ ಅಲ್ಲಿ ಈ ಇಂಡಿಯನ್ ಅಸೋಸಿಯೇಷನ್ನು, kannada ಅಸೋಸಿಯೇಷನ್ ಎಲ್ಲ ಇತ್ತು, kannada ಸಂಘ ಎಲ್ಲ.
ಹಾ
ಪ್ರತಿಯೊಂದು ನಮಗೆ ಖುಷಿ, ಓ ನಮ್ಮವ್ರು ಇನ್ನೊಂದಷ್ಟು ಜನ ಸಿಗ್ತಾರಪ್ಪ ಭೇಟಿ ಮಾಡೋಕ್ಕೆ ಅಂತ.
ಹ್ಮ್ ಹ್ಮ್
ನನಗೆ ಅಲ್ಲಿ ಡಿಫ್ರೆನ್ಸೇ ಅನಿಸ್ಲಿಲ್ಲ. ಆ್ಯಂಡ್ ನಾವು ಹೋದಾಗಲೇ ಅನ್ನಿಸ್ತು, ಓ ಮೆಲ್ಬರ್ನ್ ಒಂಥರ ಬೆಂಗಳೂರು ಥರನೇ ಊರು, ಯಾಕೆ ನನಗೆ ಆ ವೈಬ್ ಕೊಡ್ತು.
ಹ್ಮ್
ಸೊ ಅಂತ ಏನು ನನಗೆ ಅಷ್ಟು ಆ ಟ್ರಾನ್ಸಿಷನ್ ಏನು ತುಂಬ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ.
ರೈಟ್. ಚಿತ್ರೀಕರಣದ ಸಂದರ್ಭದಲ್ಲಿ ಮರೆಯಲಾಗದ ಘಟನೆ ಅಂತ ಏನಾದ್ರು ಇದೆಯಾ?
ಅಲ್ಲ ಮೇಡಮ್, ನಮ್ಮ ಚಿತ್ರದಲ್ಲಿ ನೀವು ಹೇಳ್ದಂಗೆ ಯಾವುದು ಮರೆಯೋಕ್ಕೆ ಆಗಲ್ಲ ಮೇಡಮ್. ನಾವು ಒಂದೊಂದು ಸೀನ್ ಆ ಲೊಕೇಶನ್ಸ್ ನೋಡ್ತಿದ್ರೆ ಎಲ್ಲ ಪ್ರತಿಯೊಂದು ಜ್ಞಾಪಕ ಬರ್ತಾಯಿತ್ತು.
ಆ
ನಾವು ನೆನ್ನೆಲ್ಲ ಸಿನಿಮಾ ನೋಡ್ತಾ ಇದ್ದೋ,
ಹೌದು
ಹ್ಮ್ ಹ್ಮ್ ಹ್ಮ್
ತಂಡ ಎಲ್ಲ ಕುತ್ಕೊಂಡು ಸಿನಿಮಾ ನೋಡ್ತಾ ಇದ್ದೋ, ಅದೇ ನಮ್ಗೆ ಜ್ಞಾಪಕ ಬರ್ತಿತ್ತು. ಅಲ್ಲೇನೇನು ನಾವು ಆ್ಯಕ್ಚುಲಿ ಒಂದು ಸೀನ್ ಮಾಡ್ತಾ ಇದ್ವಿ ಅಂದ್ರೆ ಮೇಡಮ್, ಸುಮಾರು 1 ಕಿಲೋಮೀಟ್ರ್ 3/4 ಕಿಲೋಮೀಟ್ರ್ ಹಳ್ಳ ಎಳೆದ್ಬಿಟ್ಟು ಹೋಗ್ಬೇಕಾಗಿತ್ತು.
ಹ್ಮ್
ಜಿಡಿ ಮಳೆ ಮಳೆ ಬಂದ್ಬಿಡೋದು ಮಧ್ಯದಲ್ಲಿ ಇಟ್ಕೊಂಡು. ಬಟ್ ನಮ್ಮ ತಂಡದಲ್ಲೆಲ್ಲ ನಮ್ಮ ಸಿನಿಮಾ ನಮ್ಮ ಸಿನಿಮಾ ಅಂದ್ಬಿಟ್ಟು ಎಲ್ಲರೂ ಸಹಕರಿಸಿದ್ರು.
ಹ್ಮ್
ಜಿಟಿ ಮಳೆ ಮಳೆ ಬಂದ್ಬಿಡೋದು ಸಡನ್ನಾಗಿ, ಅಲ್ಲಿ ಯಾವುದೋ ಒಂದು ಚಿಕ್ಕ ಮನೆ ಅಲ್ಲೋಗಿ ಸೇರ್ಕೊತಾ ಇದ್ದು, ತಿರ್ಗಾ ಎಳೆದು ಅಲ್ಲಿ ಕೆಳಗಡೆ ಹೋಗಿ ಅಲ್ಲಿ ಜಿಗಣೆಗಳು, ಅವಾಗೆಲ್ಲ ಮಳೆ ಟೈಮ್ ಅಲ್ವ, ಸಖತ್ ಜಿಗಣೆಗಳು
ಹ್ಮ್ ಅಲ್ಲ, ಅಂದ್ರೆ ಶೂಟಿಂಗ್ ಡ್ಯೂರೇಷನ್ ಏನು ಡಿಸೆಂಬರ್ ಇಂದ ಸ್ಟಾರ್ಟ್ ಮಾಡಿದ್ರಾ?
ಮೇಡಮ್. ಇಲ್ಲ, ನಮ್ಮದು ಆ್ಯಕ್ಚುಲಿ
ಹಾಂ ಮೇಡಮ್, 2022 ಡಿಸೆಂಬರಲ್ಲಿ ಸ್ಟಾರ್ಟ್
ಎರಡು ಸೀಸನಲ್ಲಿ ಮಾಡಿದ್ದೀವಿ ಸರ್.
ಓಕೆ.
ಮಾಡಿದ್ವಿ.
ಹಾ
ಆಮೇಲೆ ಸರ್ ಸ್ವಲ್ಪ ಬ್ಯುಸಿ ಆದರು, ಅವರು ಫಿಲ್ಮ್ ಫೆಸ್ಟಿವಲಲ್ಲಿ ಜ್ಯೂರಿ ಆಗಿದ್ದರು, ಬ್ಯಾಂಗ್ಳೂರ್ ಫಿಲ್ಮ್
ಹ್ಮ್ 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 ಹ್ಮ್
ಹಾಂ, ಹೌದು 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 ಹೌದು.
ಫೆಸ್ಟಿವಲಲ್ಲಿ.
ಹ್ಮ್
ಸೊ ಆವಾಗ ಸ್ವಲ್ಪ ಬ್ರೇಕ್ ಆಯಿತು.
ಹಾ
ಆಮೇಲೆ ಇನ್ಯಾರೋ ಬ್ಯುಸಿ ಇದ್ದರು, ಹೀಗೆ
ಆಮೇಲೆ ತಿರ್ಗಾ ಮಳೆಗಾಲ ಬರಲಿ, ಸ್ವಲ್ಪ ಹಸಿರು ಬೇಕು ಅಂತ ಅಂದ್ಬಿಟ್ಟು
ಹೌದೌದು,
ಹಾ
ಆ ಥರದ್ದು ವೆಯ್ಟ್ ಮಾಡ್ದು.
ಬೇರೆ ಬೇರೆ
ಹಾ ಹಾ
ಆಮೇಲೆ
ಸೀಸನ್ಗಳಲ್ಲಿ ಶೂಟ್
ಹಾ
ನಮ್ಮ ಸಿನಿಮಾದಲ್ಲಿ ಒಂದು ಪ್ರಮುಖ ಒಂದು ಜಾತ್ರೆನೂ ಬೇಕಾಗಿತ್ತು.
ಮಾಡಿದ್ವಿ.
ಆ ಜಾತ್ರೆ ಹಂಗಾಗಿ ನಾವೇನು ಮಾಡ್ದೋ, ನೋಡ್ಕೊಂಡು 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 ಶೆಡ್ಯೂಲ್ ಬ್ರೇಕ್ ಇದು
ಓಕೆ ಓಕೆ ಓಕೆ.
ಹೌದು,
ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡ್ದೋ.
ಹ್ಮ್ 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 ಹ್ಮ್
ಆಮೇಲೆ ಕೆಳಗಡೆ ಇನ್ನೊಂದು 4 ಕಿಲೋಮೀಟ್ರ್ ದೂರ ಆಳ ಇಳಿದ್ಬಿಟ್ಟು ಹೋಗಿದ್ದೀವಿ ಮೇಡಮ್.
ಹ್ಮ್
ಒಂದು ಫಾಲ್ಸ್ ನಾವು ಅಲ್ಲಿ ಹೋಗಿ ನೋಡ್ಕೊಂಬಂದು, ಅಲ್ಲಿ
ಹಾಂ, ಫಾಲ್ಸ್
ಹ್ಮ್ ಹ್ಮ್
ನೀಟ್ ಗಾಡಿ ಹೋಗಲ್ಲ ಏನಿಲ್ಲ, ಎಲ್ಲರೂ ಇಡೀ ತಂಡ ಎಲ್ಲ ಲೈಟ್ಸ್ ಗೀಟ್ಸ್ ಎಲ್ಲ ಹೊತ್ಕೊಂಡು ಕೆಳಗಡೆ ಹೋಗಿ ಶೂಟ್
ಹ್ಮ್
ಅದು ಹೇಳಲೇಬೇಕು ಮೇಡಮ್.
ಮಾಡ್ಕೊಂಬಂದು.
ಟೆಕ್ನಿಕಲ್ ಕ್ರೂಗೆ ಹ್ಯಾಟ್ಸ್ ಆಫ್ ಮೇಡಮ್.
ಹೌದೌದು
ನಾವೇನೋ ಬರೀ ನಾವು ನಾವು ಇಳ್ಕೊಂಡು ಒಬ್ಬೊಬ್ರು ಕೈ ಹಿಡ್ಕೊಂಡು, ಅವರು ಅಷ್ಟು ಎಕ್ಸ್ಪೆನ್ಸಿವ್ ಕ್ಯಾಮ್ರಾ ಹೊತ್ಕೊಂಡು, ಲೈಟ್ಗಳು ಹೊತ್ಕೊಂಡು, ಅವರು ಹಳ್ಳ ಇಳ್ದಿದ್ದಾರೆ, ಬೆಟ್ಟ ಹತ್ತಿದ್ದಾರೆ,
ಹೌದು. ಹಾ
ಹೌದೌದು. ಆಮೇಲೆ ನಾವೆಲ್ಲ ಆ ಥರದೇ ಚಿತ್ರೀಕರಣಗಳು ಮಾಡಿರೋದು ಎಲ್ಲ ಬೆಟ್ಟದ ಮೇಲೆ,
ಮಳೆ ಬಿಸಿಲು.
ಹಾ.
ತೀರಾ ಕೆಳಗಡೆ ಡೀಪಲ್ಲಿ ಗ್ರೌಂಡಲ್ಲಿ ಶೂಟ್ ಮಾಡಿರೋದು ಎಲ್ಲ ಆ ಥರ.
ಹೌದು
ಅಲ್ಲ, ಈಗ ನೀವು ಅಂದ್ರೆ ಟೆಕ್ನಾಲಜಿ ಎಷ್ಟೊಂದು ಸ್ಪೀಡ್ ಆಗಿದೆ, ಗ್ರೀನ್ ಮ್ಯಾಟ್ ಹಾಕೊಂಡೆಲ್ಲ ಮುಗಿಸ್ಬಿಡ್ಬೋದಿತ್ತಪ್ಪ.
ಹೌದು. ಇಲ್ಲ ಮೇಡಮ್, ನಾವು ನೈಜತೆ ಬರಲಿ ಅಂತ ಅಂದ್ಬಿಟ್ಟು ನಾವು ಆ ಜಾಗ ನಮ್ಗೆ ಬೇಕಾದ ಆ ಲೊಕೇಶನ್ ನೋಡಿದ್ವಿ, ಅದು ಅಲ್ಲೇ ಶೂಟ್ ಮಾಡಬೇಕು ಅಂತ ನಮ್ಗೆ ಅನಿಸ್ತಾ ಇತ್ತು.
ಹಾ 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 ಹಾ.
ಬಟ್ ನಾವು ಸರ್ ಎಲ್ಲದಕ್ಕೂ ಬರೋರು, ನಾವೆಲ್ಲ ಲೊಕೇಶನ್ ಅಂತ ಅಲ್ಲಿ ಮಾಡೋಣ ಸರ್, ಬನ್ನಿ ಸರ್ ಹೋಗೋಣ, ನಡ್ಕೊಂಡು ಹೋಗೋಣ ಅಂತ ಎಲ್ಲರೂ ನಮ್ಮಲ್ಲಿ ಹೆಂಗೆ ಅಂತಂದ್ರೆ ಬನ್ನಿ ಸರ್ ಹೋಗೋಣ ಮಾಡೋಣ ಅಂತ
ಹ್ಮ್
ಮೇಡಮ್, ಇದು ಹೇಗೆ ಅಂದರೆ ನಿನ್ನೆ ಒಬ್ಬರು ಸಿನಿಮಾ ನೋಡಿದವರು,
ಅಂದ್ಬಿಟ್ಟು ಆ ಥರ.
ಹಾ.
ನಿನ್ನೆ ಒಂದು ನೋಡಿದ್ವಿ ಒಂದು ಸ್ವಲ್ಪ ಜನ, ಅವ್ರು ಹೇಳಿದ್ರು ಸರ್ ನನಗೆ ತುಂಬ ಖುಷಿಯಾಗಿದೆ ಏನಂದರೆ ಯಾವುದು CGನೇ ಇಲ್ಲ ಸಿನಿಮಾ ಅಲ್ಲಿ.
ಹ್ಮ್ ಹ್ಮ್. ಸೂಪರ್. ಹ್ಮ್.
ನಾ ಹೇಳ್ದೆ ರೀ, ಚಿಕ್ಕಮಂಗ್ಳೂರಲ್ಲಿ ಹೋಗ್ಬಿಟ್ಟು ನಾವು CG ಮಾಡಿದ್ರೆ ಏನು ಅಂತ ಅದೇ ಒಂದು ಆ ಸೌಂದರ್ಯನೇ ಅದು, ಅದನ್ನ ನ್ಯಾಚುರಲ್ ಆಗೇ ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ ಯಾವುದನ್ನು ನಾವು ಟಚ್ಚೇ ಮಾಡಿಲ್ಲ ಮೇಡಮ್ ಅಲ್ಲಿ.
ಹೇಗೆ? ಹೌದು. ಹ್ಮ್ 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 ಹ್ಮ್
ಆಮೇಲೆ ಅವ್ರು ಹೇಳಿದ್ರು ಎಲ್ಲೋದ್ರು ಬನ್ನಿ ಸರ್ ಮಾಡೋಣ ಮಾಡೋಣ ಅಂತ ನಾ ಹೇಳ್ತಿದ್ದೆ ಅಂತ.
ಹ್ಮ್.
ನಾನು ಚಿಕ್ಕ ವಯಸ್ಸಿಂದನೂ ನಮ್ಮ ತಾತಂದೋ ಇಲ್ಲ ಮಾಮಂದೋ ಶೂಟಿಂಗಲ್ಲಿ ಹೋಗ್ತೆ, ಅವಾಗಿಂದನೂ ರೆಗ್ಯುಲರ್ ಆಗಿ ಹೋಗ್ತೀವಿ ಮೇಡಮ್.
ಹಾ ಹಾ. ಓ, ಹೋಗ್ತಾ ಇದ್ರಿ ರೆಗ್ಯುಲರ್ ಟಚ್ ಇತ್ತಾ? ಓ ಸೂಪರ್ ಹಂಗಿದ್ರೆ. ಹ್ಮ್ ಹ್ಮ್ ಹ್ಮ್
ಹಾಲಿಡೇಸ್ ಅಂದರೆ ಹೋಗು. ಈಗ 92 ಅಲ್ಲಿ ಜೀವನ್ ಚೈತ್ರ, 92 ಸಮ್ಮರ್ ಹಾಲಿಡೇಸಲ್ಲಿ ಜೀವನ್ ಚೈತ್ರ, 93 ಸಮ್ಮರ್ ಹಾಲಿಡೇಸಲ್ಲಿ ಆಕಸ್ಮಿಕ, ಅಂದರೆ ನಾ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್. ಓ ಹ್ಮ್, ಎಲ್ಲ ಆಗುಂಬೆನೆ.
ಆ ಥರ ಬಹಳಷ್ಟು ಸಿನಿಮಾ ನಮ್ಮ ಮಾಮಂದಿರ್ಬೋದು.
ಹ್ಮ್ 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 ಹ್ಮ್.
ಕೋಇನ್ಸಿಡೆಂಟ್ಲಿ ನಮ್ಮ ಹಾಲಿಡೇಸ್ ಟೈಮಲ್ಲಿ ಏನಾರು ಒಂದು ಔಟ್ಡೋರ್ ಶೂಟ್ ಇರೋದು, ನಮಗೆ ಹಾಲಿಡೇಸ್ ಎಲ್ಲ ಶೂಟಿಂಗಲ್ಲಿ.
ಶೂಟಿಂಗ್ಗೆ ಹಬ್ಬ.
ಸೊ ಅದನ್ನು ಮಾಡ್ತಾ ಇರೋಕ್ಕೆ ಸಿಗ್ತಾ ಇರೋದೇ ಒಂದು ದೊಡ್ಡ ಖುಷಿ.
ಹ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.